ಯಾಕೆ ದೋಸ್ತ ಈ ಕಡೆ ಬಂದಂಗಾತ
ಏನಿಲ್ಲ ಗೆಳೆಯ, ನಿನ್ನ ಕಡೆ ನಾನು ಸ್ವಲ್ಪ ಕೆಲ್ಸ ಇತ್ತು.
ಅಂತದೇನಪ್ಪ?
ಏನಿಲ್ಲ, ಒಂದು ಸ್ವಲ್ಪ ಮನೆ ಪರಿಸ್ಥಿತಿ ಭಾಳ ಕೆಟ್ಟತಿ, ಒಂದು ಸ್ವಲ್ಪ ರೊಕ್ಕದ ಅಡಚಣೆ ಐತಿ ದೋಸ್ತ.
ಅಯ್ಯೋ, ಇಂಥ ಅರ್ಜೆಂಟ್ ಟೈಮ್ಗೆ ಎಲ್ಲಿ ರೊಕ್ಕ ಹಾಕೋ ಮರ.
ಹಂಗೆ ಮಾಡಬೇಡ, ಯಾಕಂದ್ರೆ ಭಾಳ ತೊಂದರೆ ಬಂತು ಮನೆಗೆ. ಸ್ವಲ್ಪ ಹುಡುಗರು ಸಾಲಿ ಫೀಸ್ ಕಟ್ಬೇಕು.
ನೀನು ಯಾರ ಕಡೆ ವಿಚಾರ ಮಾಡ್ಬೇಕಪ್ಪ?
ಏ ದೋಸ್ತಿಗಿಲ್ಲ ಅಂತಾರೇನೋ, ಆ ಬಡ್ಡಿ ಬಸಪ್ಪನಂತೆ ಏನಾರ ವಿಚಾರ ಮಾಡ್ರಿ ಆತ್ ನಡೀರು.
ಒಳ್ಳೆ ನೆನಪು ಮಾಡಿದ್ಲೆ. ನಮ್ಮ ಊರಾಗ ಬಡ್ಡಿ ಆಡು ಬಸಣ್ಣ ಅಂದ್ರೆ ಅವ್ನ ಕಡೆ ರೊಕ್ಕ ಸಿಗುವ, ಇಲ್ಲೇ ಹೊಲ್ದಾಗಿರ್ಬೇಕು, ಹೋಗೇ ಬರು ಬಾ.
ಆಯ್ತು ನಡಿ, ಒಳ್ಳೇದು ಮಾಡೋಣ.
ಗೌಡ ಮರ ಇಲ್ಲೇ ಅದಾನ, ದರಿದ್ರ ಹೆಂಗೆ ಕುಂತಾರ ನೋಡು. ಇಲ್ಲ ಕಲ್ವ ತೋರ್ಸ್ಕೊಂಡು ಬೈತಾನ ಹೋಗಿ ಬಿಡ್ತಾರೆ. ಸುಮ್ಮನೆ ಅಂತಾರಲ್ಲ ಗೌಡ್ರು. ನಮಸ್ಕಾರ ಗೌಡ್ರೆ.
ನಮಸ್ಕಾರ ಬಾಪ.
ಹ್ಞೂ
ಎಲ್ಲಿ ಹೋಗಿದ್ದಿ ಇವತ್ತಿಂದ? ಏನಾತ್ ನೀ ಹೋಗಿದ್ದೆ ಯಾರ?
ಕೊಡ್ತಿರಲ್ಲ ಅವ್ರಿಗೆ ಅವ್ರಿಗೆ ಬಡ್ಡಿ ಅಂತ ಯಾಕೆ ಸರ್ ರೊಕ್ಕ ಉಸ್ಲಿ ಮಾಡಕ್ ಹೋಗಿದ್ನಿ ರೀ.
ಏನ್ ಮಾಡುದು ಮಂಜಪ್ಪ, ಹೆಂಗಿತ್ತಮ್ಮ ಹವಾ. ಈ ಬಡ್ಡಿ ಬಸಪ್ಪ ಅಂದ್ರೆ ಸುತ್ತ ಹತ್ತ ಹೇಳಿ ಗಡ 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 ನಡೀತದೆ.
ಹ್ಞೂ ಅದಕ್ಕೆ ನಡಗಿದಲ್ಲಿ ಯಾವ ಒಂದು ಉದುರೋದು ಅಲ್ಲಿ
ಇಲ್ಲಿ ಮಾಡ್ಕೊಂಬ ಅಂತ ಕಳ್ಸಿರಿ, ಇದ್ ಮಾಡ್ತಲ್ವ ತಲೆ ಕೆರ್ಕೋತ ಅಡ್ಯಾಡ್ರಿ, ಏನಾಗ್ತದ?
ತೋರಿ ಉಸ್ಲಿ ಮಾಡ್ಕೊಂಡ್ ಬಂದ ನೋಡ್ರಿ.
ಬುಕ್ಕ ಕೊಟ್ರಿ ರೊಕ್ಕ ರೊಕ್ಕ ಇಸ್ಕೊಂಬರೋ, ಬುಕ್ಕ ತೊಗೊಂಡ್ ಬುಕ್ಕ ಹಿಡಿದು ಹಿಡಿದು ಹಿಂಗ ಆದ್ನ್ಯಾ.
ಹಾಂ ನಾಳೆ ಕೊಡ್ತಂದಾರ. ನೀ ರೊಕ್ಕ ಕೊಟ್ಟಾರ ಯಾರೋ ಒಬ್ರು ಬದುಕಿಲ್ಲ ಊರಾಗ ಏನು ಮಾಡೋದು?
ಹೆಂಗ ಮಂಜು, ನೀ ಕೊಡು ಕೊಡು ಅಂದಾಗ ನಾವು ಕೊಡ್ತೀನಿಲ್ಲ.
ಹಾಂ ಇಟ್ಟೆ ನನಗೆ ಗೂಟ ಇದ್ದಾನೆ.
ಹಾ ಏ ತಿಂಗಳ ತಿಂಗಳ ಸ್ಯಾಲ್ರಿ ಎರಡು ತಗೋತೀನಿ, ನೆನಪೈತಿ ಇಲ್ಲ?
ಮನೆಗೆ ಮನೆಗೆ ಹೋಗಿ ಮಕ್ಕೋತೀನಿ, ಅನ್ನ ಕೇಳಿ ಮಕ್ಕೋತೆ, ನೀ ಹೋಗ್ಕೇಸಿ.
ಆ ಹೋಗ್ಲಿ ಬಿಡು ಮಂಜಪ್ಪ.
ಹಾಂ
ಏನ್ ಮತ್ತೆ ಇನ್ನೇನ್ ಮಾಡಕ್ ಬರತಿ? ಊರಿಗೆ ಊರ ಹಾಳಾಗಿ ಹೋದ್ರಿ ಯಾರು ಏನ್ ಮಾಡಕ್ ಬರತಿ? ನಾವು ನೆಟ್ಟಗಿರ್ಬೇಕು ಮಂಜಪ್ಪ. ನಾನು ನೀನು ನೆಟ್ಟಗಿದ್ರೆ ಸಾಕ. ಎಟ್ ಬಂದಾರ ತೊಗೊಂಡ್ರ ಬಾಯ್ಲೆ
ನೂರಕ್ಕೊಂದು ಕರೆ ಮಾತಾಡಿದ್ನು. ಏ ಎಟ್ ಬರಾಕ ಏನೈತ್ರಿ, ಕೊಟ್ಟಾರ ಯಾರು ಊರಾಗನೇ ಇಲ್ಲ, ಊರ್ ಬಿಟ್ಟು ಹೋಗ್ಯಾರ.
ಊರ್ಯಾಕ ಹೋದ್ರ ನಾಲ್ಕು ಸುಳ್ ಮಕ್ಳು.
ನೀ ಕೊಟ್ಟ ಆಚಾರಕ್ಕಾಗಿ.
ಏ ಟಚರ್ ಇಸ್ಕೊಂಡ್ ಹೋಗಿರ್ತಾರ, ಇಸ್ಕೊಂಡ್ ಹೋಗಿ ನೆಟ್ ಅದ ಇರ್ತೈತಿ.
ಹೌದು, ನೀ ರೊಕ್ಕ ಕೊಡ್ತೀನಾಗ ಅವ್ಳು ಇಸ್ಕೊಳ್ತೀನಿ ದೇವ್ರ ತರ ಕಾಂತೀನಿ ನೀನು.
ಹಾ
ಬಾಳೆ ಕೊಡ್ಬೇಕಾದ್ರೆ ದೇವ್ರ ತರ ಕಾಂತಿ, ಅದಕ್ಕೆ ನೀನು ಕೊಡಂಗಿಲ್ಲ ಅವ್ರು ಯಾರು.
ಎಲ್ಲ ನಿಂದವಪ್ಪ ಶ್ರೀಪಾದಿದ.
ಹ್ಞೂ ರೊಕ್ಕ ನಾನು ಕೊಟ್ಟಿರ್ತೀನಿ ಮಾತಾಡ್ತಾನಲ್ಲ ನೀವು.
ಏ ನೀ ಕೊಡದ ಕೊಡ್ತೀನಿಲ್ಲ, ಮತ್ತೆ ತಗೊಳ್ಳಿ ಏನ್ ಉಣಗ್ತಿ?
ಹಾಂ ಏನಿಲ್ರಿ ಗೌಡ್ರ, ಆಯ್ತು ರೀ. ಅವ್ರನ್ನ ಎಲ್ಲಾರ ಇದ್ರು
ಈಗ ಏನು ಬೇಡ, ಹೋಗಿ ಕಿಶನ್ ಸಂಜೆ ನೋಡ್ರಿ ಒಟ್ಟ ಒಂದ್ ಲಕ್ಷ ರೂಪಾಯಿ ವಸೂಲಿ ಮಾಡ್ಕೊಂಡ್ ಬರೋದು. ಆ ಮ್ಯಾಗಿನ ಹೊಲಕ್ಕೆ ಬರೋಡು ಹೋಗು.
ದೀಡ್ ಲಕ್ಷ
ಹಾ ಹೋಗು
ನನಗ ಬಂದಲ್ಲ ದೀಡ್ ಲಕ್ಷ ಅಂತ ಕೇಸಿಂದ ಇನ್ಯಾರಿಗೆ
ಹೋಗು ಹೋಗು ಹೋಗು. ಹೆಂಗ್ ಮಾಡ್ತೀವಿ ಗೊತ್ತಿಲ್ಲ ನನಗೆ, ವಸೂಲಿ ಮಾಡ್ಕೊಂಡು ಬರ್ಬೇಕು ಮನೆಗೆ.
ಆಯ್ತಲ್ಲಪ್ಪ. ನಿನ್ನ ಕಡೆ ಜೀತದ ಹಾಳಾಗಿಲ್ಲ, ನಾನು ತಗೊಂಡು ನಾನು ಹುಡ್ಕೋಕ್ ಮಾರಿ ಮಾರಿ ಮಾರಿ.
ಏನು ಇದು ನಮ್ಮ ಮಂಜಾಪ್ ನೋಡ್ರಿ, ಬರೀ ರೊಕ್ಕದ್ದು ಬ ಬಡ್ಡಿ ಗಿಡಿ ಅವ ತಿನ್ನಾಕತ್ತಾನ ಮಗ. ಏನ್ ಲೆಕ್ಕ ಇವತ್ತಲ್ಲ ಇದು ಇಟ್ಟುನು. ಓ ನಮಸ್ಕಾರ ಬಾಪ ಸಿದ್ದಪ್ಪ, ಏನ್ ದೂರ ಬಂದಿ?
ನಿಮ್ಮ ಕಡೆ ಸ್ವಲ್ಪ ಕೆಲಸ ಇತ್ತು
ಬಾ ಕುಂದ್ರ ಬಾತಾಗ.
ಅಂತಂದ್ರೆ ಅತ್ತಾಗ ಬಂದಿರೋ ರೊಕ್ಕಾಗ್ರಿ.
ಹ್ಮ್ ಆಯ್ತು ಬಾಪ, ಏನ್ ಕೆಲಸ?
ಸ್ವಲ್ಪ ನಮ್ಮ ದೋಸ್ತಗೆ ರೊಕ್ಕ ಬೇಕು.
ಓ ನಮಸ್ಕಾರ ಪಾಪ.
ಗೌಡ್ರ ಒಂದು ಲಕ್ಷ ರೂಪಾಯಿ ಬೇಕು.
ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ಏನಿಲ್ಲ, ಐವತ್ತು ಸಾವಿರ ಒಯ್. ಈಗ ಐವತ್ತು ಸಾವಿರ ಯಾವಾರೆಲ್ಲ ಕರೆಕ್ಟ್ ಮಾಡಿದಂದ್ರೆ ಇನ್ನೊಂದು ಲಕ್ಷ ಕೊಡುನು. ನೀವು ಕರೆಕ್ಟಾಗಿ ಏನಾರು ಮಾಡಿದಪ್ಪ ಅಂತಂದ್ರೆ ಬಡ್ಡಿ ಗಂಟೆ ಎಲ್ಲ ಕರೆಕ್ಟಾಗಿ ಕೊಟ್ಟ ನಿನ್ನ ಹಣೆ ಬಾರ್ ಚಲೋ. ಅವ್ನು ಕೊಡ್ಲಿಕ್ಕ ನಿನ್ನ ನಿನ್ನ ಸಂಸಾರ ಬೀದಿಗೆ ಬರತ್ ನೋಡಿ ಸಿದ್ದಪ್ಪ.
ಇಲ್ರಿ ಗೌಡ್ರ, ಅವ್ನು ಗೌಡ್ರ ಅವ್ನ ಇಷ್ಟಕ್ಕೆ ಏನಿಲ್ಲ.
ಹಾಂ ನೋಡಿ, ನೀನು ನಡಕದನ್ನೇ ಕೊಡ್ನು. ನಮ್ಮ ಹುಡುಗ ಬಾ ಇದ್ ಕಡೆ ಅಂತೇಳಿ ಮಂಜು ಅವ್ನು ಬಂದಂದ್ರೆ ಕೊಡಾಕ ಬರತ್ತೆ.
ಹಾಂ
ಒಂದಿಟ್ಟು ಫೋನ್ ಹಚ್ಚುನ್ ತಡಿ ಅವ್ನು. ಓ
ಹಾಂ ಹೇಳ್ರಿ ಸೌಕರ್ರ.
ಎಲ್ಲಿದೀಯ?
ಇಲ್ಲೇ ಬೇರೆ ಕಡೆ ಬಂದೀನಿ ಯಾಕ್ರಿ?
ಏ ಬೇರೆ ಕಡೆ ಅಡ್ಡಾಡೋದು ಬಿಡು, ಇಲ್ಲಿ ಮತ್ತೆ ಗಿರಾಕ್ ಬಂದ ರೊಕ್ಕ ಬೇಕಂತ ರೊಕ್ಕ ಕೊಟ್ಟು ಕಳ್ಸ್ಬೇಕು ಇವ್ರಿಗೆ. ಯಾರ್ಯಾರು ನೋಡುವ ಇವ್ರನ್ನ.
ಹಾಂ ನೀವು ಇದನ್ನೇ ಮಾಡ್ರಿ, ನೀವು ರೊಕ್ಕ ಕೊಟ್ಕೋತವ್ರಿ, ನಾವು ಉಸಿ ಮಾಡ್ಕೊತ ಹೋಗ್ತಾನೆ.
ಏ ಅದಕ್ಕೆ ನಿಂಗೆ ಅಂತೆ ಅಂತೇಳಿ ನೀನು ಮೊದ್ಲು ಕರಿ ಆತನ ಬಾರೋ ಉಸ್ಲಿ ಮಾಡವ್ ನೀನು. ಯಾ
ಹೌದ್ರಿ, ತೊಗೊಂಡ್ರಲ್ಲ ಹೊಳಗೆ ಕೊಡಂಗಿಲ್ಲ ಬಿಡಂಗಿಲ್ಲ, ನೀವು ನಮ್ಮ ಸಗಡೆ ನಾದಸ್ತೀರ ನೀವು?
ಇಲ್ಲ ನಿನಗೆ ಪರಿಚಯ ಇದ್ರೆ ನಿನಗೆ ಬೇಕಾದವ್ರು ಇದ್ರೆ ಕೊಡುನು, ಇಲ್ಲ ನೀ ಬೇಡ ಅಂದ್ರೆ ಅಕಸ್ಮಾತ್ ಹೊಳ್ ಕಳಿಸ್ಬಿಡ್ನು ಬಾ.
ಈಗೆಲ್ಲ ಕರ್ಕೊಂಡ್ ಬಂದಿರಿ ಮತ್ತೆ ಬೇಡ ಅಂತ ಹೆಂಗತ್ರಿ? ಹೋರಿ
ಹಾಂ ಇಲ್ಲಿ ಹೊಲದ ಕಡೆ ಇದೀವಿ ಬಾ, ಇಲ್ಲೇ ಬಾ, ವಡ್ಡಿಗೆ ಬಾ.
ಹೊಲ್ದ ಕಡೆ ಬರ್ತೇನೆ ತಡ್ರಿ.
ಹಾಂ ವಡ್ಡಿಗೆ ಇದೀವಿ ಬಾ. ಹಾಂ ಸರಿ ಆಯ್ತು ಬಾ. ತಡಿಪ, ನಮ್ಮ ಹುಡುಗ್ರು ಆತನ ಒಂದು ಹತ್ತು ನಿಮಿಷ ವೇಟ್ ಮಾಡಿರ್ಲಿ.
ಆಯ್ತು
ಯಾರು ರೊಕ್ಕ ಇಸ್ಕೊತಾರೋ ಯಾರು ಕೊಡ್ತಾರೋ ಒಳಗೆ ಗಡ್ಡ ಬಿದ್ದಪ್ಪ ನಮಗೆ. ಹಾಂ ಹೇಳ್ರಿ ಸೌಕರ್ಯ.
ಎಲ್ಲಿ ಹೋಗಿದ್ವಿ ಇವತ್ತಿನ ತಕ?
ಏ ಹೇಳಿರಲ್ರಿಪ್ಪ, ಒಂದೂವರೆ ಲಕ್ಷ ರೂಪಾಯಿ ಇಸ್ಕೊಂಬರ್ರಿ ಅಂತೇಳಿ ಇಸ್ಕೊಂಬರಕಂತ ಹೋಗಿದ್ರಿ, ಯಾವ ಕೊಡ್ಲಿಲ್ಲ.
ತಲೆ ಸುದ್ದು ಧೂಳು ಆತ್ ನೋಡಪ್ಪ. ಈ ಮಗನ ಅವ್ರ ಹೆಸರು ಹೇಳಿ ನೀನು ರೊಕ್ಕ ಇಕ್ಕ ತಿನ್ನಾತಿನ,
ಹೌದು, ತಿಂದ ತಿಂದ ನಮ್ಮ ಮುಕ್ಕಳು ಬಾತಾವ ನಮ್ಮ.
ರೊಕ್ಕ ಇಸ್ಕೊಂಡು ಬರ್ಬೇಕು ನೀ.
ಹಾ
ಹಾಂ
ಬಿಡ್ರಿ ಗೌಡ್ರ, ಹದಿನೈದು ಜಗಳ ಆಡ್ತೀರಿ, ಎಲ್ಲ ಜಗಳ ಆಡ್ ಬಿಟ್ಟು ಬಿಡ್ರಿ.
ಜಗಳಾಡ್ದಲ್ಲು ಸಿದ್ದಪ್ಪ, ಈ ರೀತಿ ರೊಕ್ಕ ಬೇಕು ಬೇಕಂತ ಬರ್ತೀರಿ, ಇಸ್ಕೊಂಡು ಹೋಗ್ಬೇಕಾರೆ ಎರಡು ಚಂದ ಇಸ್ಕೊಂಡ್ ಹೋಗಿರಿ ಹೊಳ್ ಕೊಡ್ಬೇಕು. ಇವ್ರ ನೋಡ್ ಮಂಜಪ್ಪ ರೊಕ್ಕ ಬೇಕನ್ನತ್ತಾರೋ ಕೇಳ್ಕೋರ್ನು, ರೊಕ್ಕ ಬೇಕನ್ನತ್ತಾರ ನೋಡು.
ನಾ ಏನ್ ಕೇಳ್ರಿ ಸೌಕರ್ಯ, ಕೊಡಾರ ನೀವು ತಗೊಳಾರ ನೀವು, ನನಗೇನ್ ಕೇಳ್ತೀರಿ?
ಕೊಡವಣ ತಗೊಳವಣ ಅದ್ರ ಹೋಗಿ ಇಸ್ಕೊಂಬರವ್ ನೀ.
ಹೇಳ್ರಿ ಮಂಜುನ,
ಹಾಂ ನೋಡಿ ವಿಚಾರ ಮಾಡ.
ಮಂಜುನ ಒಂದು ಲಕ್ಷ ರೂಪಾಯಿ ಬೇಕಾಗಿತ್ತು ರೀ ನಮ್ಮ ದೋಸ್ತಗೆ.
ಅಣ್ಣ ಒಂದ್ ಲಕ್ಷ ರೂಪಾಯಿ ನೋಡ ಸಿದ್ದಾನ, ನಾ ಹೇಳ್ತೀನಿ, ಯಾಕಂದ್ರ ಇಸ್ಕೊಂಡ್ ಬರಾಕಟ್ಟ ಬರಾವ ನಾನು, ಆದ್ರೆ ಯಾವಾರೆಲ್ಲ ಗೌಡ್ರದೈತೆ.
ಹ್ಞೂ ರೀ ಗೌ
ಹ್ಮ್ ಎಟ್ ಬೇಕಣ್ಣ ಈಗ?
ಒಂದು ಲಕ್ಷ ಅಲ್ಲಿ ಕಡಿ ಒಂದು ಐವತ್ತರ ಕೊಡ್ರಿ ಅಣ್ಣ.
ಹೌದಾ ಗೌಡ್ರ, ಇಂಥರ ಕೊಟ್ರೆ ದೌಡ್ ಹೊಳಿ ಬರ್ತಾವ್ರಿ, ಅದಕ್ಕೆ ರೀ ನೀವು ಸಿದ್ದಪ್ಪ ಅಂತ ಕೊಟ್ಬಿಡ್ದು.
ಹಾಂ ಹಿಂಗಂದೆ ಬಡ್ಡಿಗೆ ಬಡ್ಡಿ ಹೆಚ್ಚು ಹತ್ತಿರ ಬಡ್ಡಿ ಹೆಚ್ಚು ಕಿಸಿನ ಶಿಸ್ತು ಉಸ್ಲಿ ಮಾಡ್ಬೇಕು ಇವ್ರ ಕಡೆ.
ಒಟ್ಟ ಮಣಿ ಮುರಿಯಕ್ಕೆ ನಿಂತೇನ ಅಂತಾರ್ದ.
ಹಾಂ ಇವ್ರು ಒಂದು ಎಕರೆ ವಡ್ಡಿ ಎಲ್ಲ ಬರ್ಸ್ಬೋದು ಇದ್ರಾಗ.
ನಾವು ನೀ ಅತಿ ಮುರ್ದು ಮುರ್ದ ಅವನು ಸಾವಿರಾರು ಎಕರೆ ಹೊಲ ಮಾಡಿ ಏನೋ ಮುರಿಯಕ್ಕೆ ನಿಂತೇನ.
ಇಲ್ಲೋ ನಿನಗೊಂದು ನಾಲ್ಕು ಎಕರೆ ಹಚ್ತಂದ್ರ ತಲೆ ಕೆಡ್ಸೋಬೇಡ.
ಹಿಂಗಂತ ಹೇಳ್ಬೇಕಿಲ್ಲ, ನೀವು ಮೊದ್ಲೇ ಹೇಳ್ಬೇಕಿಲ್ಲ ಗೌಡ್ರ ನೀವು.
ಏನಾರ ಯಾಕೆ ಅದು
ಗೌಡ್ರ ಏನ್ರಿ ವಿಚಾರ?
ಏನಿಲ್ಲ ಏನಿಲ್ಲ ಏನಿಲ್ಲ,
ಏನಿಲ್ಲ, ಸ್ವಲ್ಪ ಮಾತಾಡೋದು ತಡಿಪ. ಬಡ್ಡಿ ಪರ್ಸೆಂಟೇಜ್ ಕಡಿಮೆ ಮಾಡೋಣ ನೀವು ಬಿಡ್ರದಾರನಾತನ, ಅದಕ್ಕೆ ಹೆಂಗೆ ಮಾಡೋದು?
ಹಾಂ ಹಾಂ ಹೌದು.
ಅದಕ್ಕೆ ಹಿಂಗೆ ಮಾತಾಡಕ್ಕೆ ಸುಮ್ಮನೆ
ಒಟ್ಟ ಹತ್ತರ ಬಡ್ಡಿ ಹಚ್ಚ ಇವ್ರ ಲೆಕ್ಕ ಅಂತ ಹೋಗ್ತಲ್ಲ, ಹತ್ತರ ಬಡ್ಡಿ ಹಚ್ಚಿ ಮುಂದಕ್ಕೆ ವಡ್ಡಿ ಅದನ್ನ ಬರ್ಸ್ಬಿಡ್ನು.
ಹತ್ತು ಬಡ್ಡಿ ಹಚ್ಬಿಟ್ಟು ನಮಗೆ ಹಚ್ಚಿ ಹೊಡೆದಾರ ನೋಡ್ರಿ ಈಗ.
ಹಾಂ ಅದೇ ಹುಡ್ತಾವ ಇಟ್ಗೆ ಅಂತ ತಿಳ್ಕೊತೀನಿ ಮಾಡ್ತಾವ.
ಹಂಗಂದೆ ಆಯ್ತು, ಕೊಟ್ಟು ಕೊಟ್ಟು ಕೊಟ್ಟು.
ಹ್ಞೂ ಮಾಡಿ
ಹಾಂ
ನೋಡಪ್ಪ ಸಿದ್ದಪ್ಪ, ಈಗ ಅವ್ನು ನಂಬಿ ಕೇಸಿನ ರೊಕ್ಕ ಕೊಡಾತಿಲ್ಲ ಅವ, ನಿನ್ನ ನಂಬಿ ಕೊಡಾತೀವಿ.
ಹ್ಞೂ ರೀ ಗೌಡ್ರ. ಹಾಂ ಹ್ಞೂ ರೀ.
ಅಸಲು ಬಡ್ಡಿ ಎಲ್ಲ ಕೂಡ ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಕೊಟ್ಟ ಹಂಗ ಕೊಡ್ಲಿಕ್ಕಂದ್ರೆ ನಿನ್ನ ಸಂಸಾರ ಬೀದಿಗೆ ಬರ್ತತ್ ನೋಡಪ್ಪ.
ಹಾಂ ಹಾಂ ರೀ. ಆಯ್ತು ರೀ ಗೌಡ್ರ, ಆಯ್ತು ಆಯ್ತು.
ಹೆಂಗ ಹೋ ಮಂಜಾನ, ಏನಂತಿ ಇವಂಗ?
ಯಾವ್ದು ನಾದನ್ ಬಿಡ್ರಿ ಗೌಡ್ರ.
ಹೌದು ಹೌದು ಹೌದು,
ಹಾಂ ತಗೋಪ್ಪ ಹಂಗಾರ, ನೀನ ಕೊಡಿವ್ರು ರೊಕ್ಕ ನಿನ್ನ ಕೈಲಿನ ಅಂದ್ರೆ ಇಸ್ಕೊಂಬರಕ್ ಗಾಂವ್ ಕತಿ ತೋ.
ನಾನಾ ಕೊಡ್ರಿ
ಹಾಂ ತೋ ತೋ, ನಿನ್ನ ಕೈಲಿ ಹೋಗಿದ್ ರೊಕ್ಕ ಚಲೋ ಬರ್ತದ ತೋ ಹೊಳ್ಳಿ.
ಯಾರು ಕೊಟ್ರಿ ಏನು ಕೊಟ್ರೆ ಗೌಡ್ರಿ, ನೀವು ಕೊಟ್ಟಿದ್ ರೊಕ್ಕ ಏನು ಕೊಡ್ಲಾರ ಸಾಲ್ರಿ ನಮ್ದು, ಕೊಡಕ ಬೇಕ್ರಿ.
ಯಾಕೋ
ಇರ್ಲಿಪ್ಪ, ಹಿಂಗೆ ಇಸ್ಕೊಳತ್ ಚೂಜಾಗಿ ಬರ್ತಾರ, ಹೊಳ್ಳಿ ದಾಟ್ಬೇಕಾರ ದಬ್ಬಣ ಬರ್ತಾರ, ಏನ್ ಮಾಡವ ಅವಾಗ?
ಇರ್ಲಿ
ಇರ್ಲಿ
ಹಾಂ
ನಾವೇನು ಅದೇನು.
ಗೌಡ್ರ, ಈಗ ನನ್ನ ಅಡ್ಚನಿಗೆ ನಾ ಹೇಳಿದ್ದೀನಿ ಅವ್ರಿಗೆ, ಅವರು ನಿಮ್ಮ ಕಡೆ ಕರ್ಕೊಂಡಾರ ಪಾಪ.
ಹಾಂ ಹಾಂ ಹ್ಞೂ
ಅವ್ರಿಗೆ ನೀವು ಏನು ಮಾಡ್ಬೇಡ್ರಿ, ನಾನು ಆರು ತಿಂಗಳಿಗೆ ನಿಮ್ದು ಅಸಲು ಬಡ್ಡಿ ತಂದು ಒಪ್ಸ್ತೇನೆ ರೀ.
ಸರಿ ಸರಿ ಅಷ್ಟು ಮಾಡ್ರಪ್ಪ. ಏ ಮಂಜೆ, ಅದ್ರಂದ ಯಾಕೆ ಒಂದು ನೋಡಿ ಇರ್ಕೋತಿರಿ, ದುಡ್ಡು ಕೊಡ ಅವ್ರಿಗೆ.
ಇಲ್ಲ ಇಲ್ರಿ, ಎಣ್ಸ್ ಕೊಡತ್ತಿದ್ ನೋಡ್ರಿ, ಎಣ್ಸ್ ಕೊಡತ್ತಿದ್ರಿ.
ಮತ್ತು ಮಗನ ಎಣ್ಸೋ ಬಿಡಿ ಕಿಸಕ ಗೊತ್ತಿಲ್ಲ.
ಇಲ್ಲಿ ನೀನ ಕರ್ಕೊಂಬಂದವ ತೋರಿ ನೋಡಪ್ಪ.
ಹಾಂ ರೀ, ಹಾಂ ರೀ.
ಈಗ ಹೇಳ್ತ ನಾನು, ಈಗ ಕೊಡಾಕತ್ತನ, ನಾಳೆ ಬಂದಾಗ ನಾಯಿ ಥರ ಮಾಡಕ್ ಹೋಗ್ಬಿಡ್ರಿ ನನಗ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅಟ್ ಕಿಮ್ಮತ್ ಕೊಟ್ಟ ಕೆಲಸ ದೌಡ್ ಹೊಳ್ ಕಳ್ಸಿಬಿಡ್ರಪ್ಪ ನನಗ ರೊಕ್ಕ ಕೊಟ್ಟ. ಅಟ್ಟ ನಂಬಿಕೆ ಇಲ್ಲ ಅವನು.
ಹ್ಞೂ, ಅದಾವ ರೀ ಕೊಡ್ರಿ.
ಐವತ್ತು ಸಾವಿರ ಅದಾವ ಅದಾವಲ್ಲ.
ಅದಾವ ರೀ.
ಹ್ಞೂ ನಡ್ರಿ ನಡ್ರಿಪ್ಪ, ಅವ್ನು ಏನು ಕೆಲಸ ನೋಡಿ ಸುದ್ದಿ ಮಾಡ್ಕೊರಿ ನೋಡಿ. ಹಾಂ ಹೋಯ್ ಬರ್ರಿಪ್ಪ, ಹೋಯ್ ಬರ್ರಿ.
ಹಾ ಸಾವ್ಕಾರ ಹತ್ತರ ಬಡ್ಡಿ ಹಚ್ಚಿ ಚಡ್ಡಿ ಬಿಸಾಕ್ ನಿಂತೆ ನೀನು.
ಹೇ ಮಸ್ತ್ ಆತ್ ನೋಡಿ, ಇಂಥವ್ ನಾಲ್ಕು ನಾಲ್ಕು ಗಿರಾಕಿ ಬರ್ಬೇಕ.
ಆ
ಹಾಂ ಇಸ್ಕೊಂಬರಕಟ್ಟ ನೀ ಗಟ್ಟಿರ.
ಅಲ್ಲೋ ಸಾವ್ಕಾರ, ನೀವು ಹೊಲ್ದಾಗ ಕೆಲಸ ಮಾಡಕ್ ಇಟ್ಕೊಂಡಿವೋ ನಾನೇನು ಬರೀ ಬಡ್ಡಿ ಅವರ ವಸ್ತಿ ಮಾಡಕ್ ಇಟ್ಕೊಂಡೆ ನಾನು?
ಹಾಂ ಮಗಣ, ಈ ಬಡ್ಡಿ ಬಸಪ್ಪ ಸುತ್ತ ತಳ್ಳಿಗೆ ಹೆಂಗ ಅನ್ನೋದು ಗೊತ್ತೈತೆ. ಹೋಗ ಹದಿನೈದು ಲಕ್ಷ ರೂಪಾಯಿ ವಸೂಲಿ ಮಾಡ್ಕೊಂಬಾ.
ದೋಸ್ತ, ಮತ್ತವರು ಮಾಲಕರು ಅವ್ರ ಸಾವ್ಕಾರರು ಮತ್ತು ಆಳ್ ಮನುಷ್ಯ ಏನೋ ಗುನುಗುನು ಮಾತಾಡ್ತಿದ್ ಮರ, ಯಾಕೋ ಅದು ಏನು ತಿಳಿಲಿಲ್ಲ.
ಅವ್ರ ಹತ್ತರ ಬಡ್ಡಿ ಐದರ ಬಡ್ಡಿ ಮಾತಾಡಿದ್ರು ದೋಸ್ತ ಅವ್ರ.
ಮತ್ತೆ
ಹೌದಾ?
ಹಾ.
ನೋಡಿ ಗೆಳೆಯ, ಮತ್ತೆ ಯಾಕ ನಾನು ಮನ್ಯಾಗ ಒಬ್ಬ ದುಡಿಯಾವ ಅಲ್ಲ, ಅದೇನಂತಾರಲ್ಲ, ಮತ್ತು ನಮಗೆ ಬಡ್ಡಿ ಪಡ್ಡಿ ತಿಳಿಯಂಗಿಲ್ಲ.
ಇಲ್ಲೋ ಅಂಥವ್ರಲ್ಲ ಗೌಡ್ರವ್ರು.
ಮೊದಲ ಬಡ್ಡಿ ಚಕ್ರ ಬಡ್ಡಿ ಹಚ್ಚಿ ಮತ್ತು ಗಂಟು ಭಾಳ ಮಾಡಿ ಕೂತ್ರಂದ್ರೆ ಕೊಡೋದು ಭಾಳ ಹೈರಾಣ ಆಕತಿ.
ಮತ್ತ ಹಿಂದಾಗಡಿಸಿ ಹಿಂದಾಗಡಿಸಿ ದೋಸ್ತಗ ತೊಂದ್ರೆ
ಹೌದು, ಅವ್ರು ಏನೋ ಗುನು
ಒಂದು ಸ್ವಲ್ಪ ನೋಡಿ ನನ್ನ
ಕೊಡೋದು ಬೇಡ ದೋಸ್ತ.
ಗುನು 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 ನಡೆಸಿದ್ರು.
ಮನೆ ಮುರಿಯಂಗೆ ಮಾಡಿಬಿಡ್ರಿ ಮತ್ತೆ.
ನನಗೆ ವಿಚಾರ ಮಾಡಲಿಲ್ಲ ಅದನ್ನ.
ಹಾಂ, ಏನು ನೋಡಪ್ಪ, ಎಲ್ಲ ನಿಮ್ಮ ಮ್ಯಾಗ ಬಿಟ್ಟತಿ, ಏನು ಮಾಡ್ತೀರಿ ಮಾಡ್ರಿ ಒಟ್ಟು.
ವಿಚಾರ ಮಾಡಲಿಲ್ಲ, ಗುನು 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 ಮಾತಾಡ.
ನಾನು
ನಾವು ಯಾರ ಕಾಲ ಹುಚ್ಚು ಹೋಯ್ತು ನಮ್ಮ ಬಡ್ಡಿ ವ್ಯವಹಾರ ಮಾಡಾಕತ್ತ ನಾವು ಹುಚ್ಚು ಬರತ್ತಿದ್ ನಮ್ಮ. ಯಾರಿವ ಬಂದ ಬಂದ ಹುಚ್ಚಿ ಆಮೇಲೆ ಹೋದ್ರಾತ. ಬಂದ ಬಂದ ಬಂದ.
ಮರ ಮಳೆಯಪ್ಪನ ದೂರ ಹೊತ್ತಾಕತ್ತ, ಏನು ಇಸ್ಕೊಂಡ್ರೆ ಸಾಲ ಕೊಡುವ ಹಂಗೆ.
ಏ ತಮ್ಮ ತಮ್ಮ ತರ ಅಲ್ಲೋ, ಏ ನಿನ್ ನಮಸ್ಕಾರ ಹೆಂಗ್ ಬೇಕಾಗಿತ್ತು? ಅಲ್ಲೋ ಅವತ್ ಬಂದ್ ಕೇಸಿಂದ ಬೆನ್ನಿ ತರ ಮಾತಾಡಿದಿ. ನಮ್ಮ ಮಾಲಕನ ಹತ್ರ ಬಂದ್ ಕೇಸಿಂದ ಹಂಗ ಸಾವ್ಕಾರ ಹಿಂಗ ಸಾವ್ಕಾರ ಅಂತ ಈಟ ಮಾರಿ ಮಾತ್ಕೊಂಡ್ ಮಾತಾಡಿದಿ. ಅವತ್ತ ನನ್ನ ಕೈಯಾಗಿನ ಐವತ್ತು ಸಾವಿರ ಪೈಸೆ ಆ ಸಿದ್ದನ ಕೈಯಾಗ ಕೊಟ್ನಿ.
ಹ್ಞೂ ರೀ,
ಅವು ಸನೇಕೂ ಇಲ್ಲ, ನೀನು ಸನೇಕೂ ಇಲ್ಲ, ಇನ್ನೊಬ್ಬ ಯಾವ್ದೋ ಬಂದಿತ್ತಲ್ಲ ಪುಟಾಣಿ, ಅದು ಸನೇಕಿಲ್ಲ. ನೀ ರೊಕ್ಕ ಕೊಡ್ಲಿಕ್ಕಂದ್ರ ನಮ್ಮ ಸಾವ್ಕಾರ ನನ್ನ ಹಿಡ್ಕೊಂಡ ಜಿಂಗಲಕ್ಕ ಜಿಂಗಲಕ್ಕ ಮಾಡ್ತಾನ. ಲ್ಯಾಕ್ ನೋಡ್ತಮ್ಮ ಇದೈತಿಗ ನೋಡಿದನ ಆಯ್ತನೆಲ್ಲ ನಿಂದ ಹಚ್ಚಿಟ್ಟಿದ್ದ ಹತ್ತರ ಬಡ್ಡಿ ಎಲ್ಲೈತಿ ನಿಂದ? ಎರಡು ತಿಂಗಳ ಬಡ್ಡಿ ಕೊಟ್ಟಿಲ್ಲ, ಗಂಟು ಕೊಟ್ಟಿಲ್ಲ, ನಿಂತ ಹೊಯ್ಕೊ ನಾನು ನಿಮ್ಮ ಹೆಸರ ಮೇಲೆ ನಾವು.
ಹತ್ತರ ಬಡ್ಡಿ ಯಾಕೆ ಸಾವ್ಕಾರ, ಎರಡರ ಬಡ್ಡಿ ಅಂತ ಹೇಳ್ಯಾರ ನಮ್ಗೆ.
ಯಾರು ಹೇಳ್ಯಾರ?
ಅವ್ರು ನಮ್ಮ ಸಿದ್ದಾಪುರ ಕರ್ಕೊಂಬಂದ್ರಲ್ರಿ, ಅವ್ರು ಎರಡರ ಬಡ್ಡಿ ಅಂತ ಹೇಳ್ಯಾರ, ಮತ್ತು ನೀವು ಹತ್ತರ ಬಡ್ಡಿ ಅಂದ್ರೆ ಹೆಂಗೆ ರೀ ನೀವು?
ಯಾರ ಬಡ್ಡಿ?
ಹ್ಞೂ ರೀ.
ಹೇ ಹೋಗೋ ಮಳ್ಳೆ, ಯಾರ ಬಡ್ಡಿ ಆಡಿದ್ರ ನಮ್ಮ ಸಾವ್ಕಾರ ಏನೋ ಜೀವ ಮಾಡ್ತಿರ್ಕಿಲ್ಲ ಇಲ್ಲಿ.
ಏ ಮತ್ತು ಹಿಂಗಾರ ನೀವು ಬಡವ್ರ ಮಕ್ಳು ಜನ್ಮ ಹೇಳ್ತೀರಿ ಸಾವ್ಕಾರ.
ಯಾರು ಜಲ್ ಮಾಡಿತಾರ?
ಹಾಂ ಖರೆ, ಮತ್ತು ಎರಡ್ರ ಎರಡರ ಬಡ್ಡಿ
ಅಮ್ಮ ಏ ನೀ ಯಾರ ಬಡ್ಡಿ ಪಿಡ್ರ ಬಡ್ಡಿ ಅನ್ನಕ್ ಹೋಗ್ಬಾರ್ದು, ನೀ ಹತ್ತರ ಬಡ್ಡಿನ ಕೊಡ್ಬೇಕು ನಮಗ.
ಹಂಗೆ ಆಕತ್ ಸಾವ್ಕಾರ, ಎರಡರ ಬಡ್ಡಿ ಅಂತ ಹೇಳಿ ಕರ್ಕೊಂಬಂದಾರಿ ಮತ್ತು ಅವ್ರ ಅವ್ರು ನನ್ನ ದೋಸ್ತರು.
ಯಾರ ಒಂದ್ ಸಿದ್ಧ ಅಂದ ನಾನು ಕರೆಸ್ತೀನಿ ಆ ಮಗನ ಕರೆಸಿ ಕರ್ಸಿಂದ ಎಲ್ಲ ಮಾತಾಡ್ತೀನಿ.
ಹ್ಞೂ ರೀ,
ಐತಿ ನೋಡಿಲ್ಲಿ ತಮ್ಮ, ಹೇಳ್ತೀನಿ ಕೇಳಿಲ್ಲಿ.
ಹ್ಞೂ ರೀ,
ಈಗ ನೀನು ಹೊಲದಿಂದ ಬರತ್ತೆ ಅನ್ಸತ್ತ, ಕೈಯಾಗ ಒಂದ್ ರೊಕ್ಕ ತರಂಗಿಲ್ಲ, ನಾವು ಗೊತ್ತೈತಿ.
ಹ್ಞೂ
ನೀ ಹೊಲಕ್ಕೆ ಆದ್ರೆ ಒಂದ್ ರೂಪಾಯಿ ಇರಂಗಿಲ್ಲ ಈ ಕಡೆ, ನನಗೆ ಗೊತ್ತೈತೆ.
ಹ್ಞೂ ರೀ,
ಒಂದ್ ಕೆಲಸ ಮಾಡ, ಸಂಜೆ ಮುಂದೆ ಮನೆಗೆ ಬರ್ತಾನೆ ಈಗ.
ಹ್ಞೂ ರೀ, ಹ್ಞೂ
ಮನೆಗೆ ಬೇಡ, ಮನೆಗೆ ಬಂದು ಮತ್ತೆ ನೀನು ಏನು ನನ್ನ ಚಪ್ ಚಪ್ಪಲ ಹೊಡಿತಾಳ ಬೇಡ.
ಹ್ಞೂ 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 ರೀ ಹ್ಞೂ ರೀ
ನೋಡಿಲಿ, ಆ ಸಿದ್ದನ್ ಕರ್ಕೊಂಬಾ, ರೋಡ್ನ್ಯಾಗ ಹಿಡಿತಾನ ನಿನ್ನ. ರೋಡ್ನ್ಯಾಗ ಹಿಡಿದಿಂದ ನನಗೆ ಐವತ್ತು ಸಾವಿರ ರೂಪಾಯಿ ಬೇಕಪ್ಪ, ಅದ್ರ ಬಡ್ಡಿ ಗಂಟೆ ಎಲ್ಲ ಕುಡಿಕೆ ಶರ್ಟ್ ಲೆಕ್ಕ ಲೆಕ್ಕ ಮಾಡ್ತಾನ, ಎಲ್ಲ ಕೊಡ್ಬೇಕು.
ಹ್ಞೂ ಹ್ಞೂ.
ಇಲ್ಲ ಅಂದ್ರೆ ನಿಮ್ಮ ಚಡ್ಡಿ ಬಿಚ್ಚಿ ಹೋಗ್ಕಿನ ಬರ್ತನ ನಾನು.
ನಮ್ಗೆ ಹತ್ತರ ಬಡ್ಡಿ ಹತ್ತರ ಬಡ್ಡಿ ಅಂದ್ರೆ
ನಿನ್ನ ಮಾತು ಹೇಳಕ್ ಪುರ್ಸತ್ತಿಲ್ಲ, ಬರ್ತನ ನಾನು. ಹ್ಮ್
ದೊಳೆ ಹತ್ತಲ್ಲ ಮರ ಅವ್ರು ಎರಡರ ಬಡ್ಡಿ ಅಂದ್ರು ಇವ ಮಾ ಭಾಳ ಮನುಷ್ಯ ಹತ್ತರ ಬಡ್ಡಿ ಅನ್ನಕತ್ತ ಏನೋ ಮರ. ಹೊಲಕ್ಕೆ ಹೋಗಿ ಬರತ್ತಿದ್ನಪ್ಪ, ಈಗ ಅವ್ ಸಾವ್ಕಾರ ನಾಳೆ ಮನುಷ್ಯ ಹಿಡ್ಕೊಂಡಿದ್ದಾನಲ್ಲೇ.
ಯಾಕೋ?
ಅದ ಬಡ್ಡಿ ಏನ ಬಂದ ರೊಕ್ಕ ಇಸ್ಕೊಂಡ್ ಹೋದ್ರಿ, ಅದು ಬಡ್ಡಿ ಕೊಡೋದ್ ಕಬರಿಲ್ಲ ನಿಮ್ಗೆ ಅಂತ ಹೇಳ್ಕ್ಯಾರ.
ಹ್ಮ್
ಹೊಲಕ್ಕೆ ಹೋಗಿ ಬರುವಾಗ ಹಿಡಿದ್ನಪ್ಪ ಅವ. ಹಿಡ್ಕ್ಯಾರ ಎರಡು ತಿಂಗಳಿಗೆ ಹತ್ತರ ಬಡ್ಡಿ ಹಾಕಿ ಬಡ್ಡಿ ಕೊಡ್ರಿ ನಮ್ದು ಅಂತೇಳಿ ನಿಂತಾನು. ಮತ್ತೆ ನೀವು ನೋಡ್ರಿ ಎರಡರ ಬಡ್ಡಿ ಅಂದಿದ್ರಿ, ಹೆಂಗಿದ್ ಬಾಳೆವ?
ಇಲ್ಲ, ಯಾರ ಬಡ್ಡಿ ಹಂಗ ಕೊಡ್ತಾನೆ ಎಲ್ಲ ಕಡೆ ಅವ ನನಗ.
ಇಲ್ಲಿ ಮತ್ತೆ ಹತ್ತರ ಬಡ್ಡಿ ಹಾಕಿ ಕೊಡಂದ್ರೆ ನನಗಂತೂ ಕೊಡಕ್ಕಾಗಲ್ಲಪ್ಪ.
ಏ ಆಗ ಹೇಳಿಲ್ಲ ನಾ ನಿಮ್ಗ,
ಏ ಹಂಗಿದ್ರೆ ರೊಕ್ಕನೂ ಕೊಡ್ಬೇಡ ಅವಂಗ.
ಹಾ
ಹತ್ತರ ಬಡ್ಡಿ ಐದರ ಬಡ್ಡಿ ಮಾತಾಡ್ತಿದ್ರು ಅವರು ಗುನು ಗುನು.
ಇಲ್ಲ, ಹಂಗಿದ್ರೆ ರೊಕ್ಕನೂ ಕೊಡ್ಬೇಡ ಅವಂಗ. ಬರ್ಲಿ ಅವ ಬರ್ಲಿ ಇಲ್ಲ, ನಾವ್ ಎಲ್ಲಿದಾನ ಅಲ್ಲಿ ಬಂದ ಬಂದ್ ಇದ್ ಮಾಡೋದು.
ಇಲ್ಲ ಯಾಕ ಮಳೆ ಆಪ್ ನೋಡ್ರ ದೂರ ಹೊತ್ತಾಕತ್ತ, ಹಿಂಗಾರ ರೈತರು ಉರ್ಲಕ್ಕೊಳ ಪರಿಸ್ಥಿತಿ ಆಕತ್ತಪ್ಪ ನಮಗ.
ಏ ಅವ್ನ್ ಬರ್ಲ ಇಲ್ಲಿ, ನಮ್ಮ ತಲೆ ಬರ್ಲಿ ಮಾತಾಡ್, ನಾವ್ ಮಗ ಬರ್ಲಿಲ್ಲ ಅವ.
ಏನ್ ಮಾಡ್ತೀವಿ ನೋಡಿ, ಒಟ್ಟೆ ಎರಡರ ಬಡ್ಡಿ ಹಾಕಿ ಕೊಡುವ ನಾವು ಮತ್ತೆ ಕೇಳೋಣ.
ನೀ ಅಂಜಾಕ ಹೋಗ್ಬೇಡ ದೋಸ್ತ, ಬರ್ಲಿ ಇಲ್ಲಿ ಬಂದಾಗ.
ಹ್ಮ್ ಹ್ಮ್
ನಾವು ಎಲ್ಲೆಲ್ಲಾರು ಹೋದ್ರಲ್ಲ ಅವ್ರಿ. ಹಾ, ಇಲ್ಲಿ ಅದಾವ ನೋಡು ಯಪ್ಪ, ಮೂರು ಮಿಕ್ಕಲ್ಲಿ ಅದಾವ. ನಮಸ್ಕಾರ ಯಪ್ಪ, ಆರಾಮದ್ರಲ್ಲ?
ಬರ್ರಿ
ಮೂರ ಮಂದಿಗೆ ಒಂದು ದೊಡ್ಡ ನಮಸ್ಕಾರ ಯಪ್ಪ.
ಬರ್ರಿ ಬರ್ರಿ.
ಬಾರಪ್ಪ
ಏನ್ ಚಂದ ಕಾಣ್ತಿರು, ಸುರ ಸುಂದರಾಂಗರ ಇದ್ರಿಲ್ಲೋ ಯಪ್ಪ. ತಗೋರಿ, ನನ್ನ ಲೆಕ್ಕ ಏನೈತ್ಲ ಬಗೆಹರಿಸ್ಬಿಡ್ರಿ ಯಪ್ಪ.
ಬರ್ರಿ. ಯಾಕ್ರಿ ಮುಂಜಾನೆ ಬುಕ್ಕ ಹೋಗ್ಯಾಕ?
ಯಪ್ಪ, ಇವತ್ ನೀವು ರೊಕ್ಕ ಕೊಡ್ಲಿಕ್ಕೆ ಅಂತಂದ್ರ ನಮ್ಮ ಮಾಲಕ್ ನಾನು ಹೊರಗೆ ಹೋಗಿತಾನ, ನಂದು ಬಡ್ಡಿ ಗಂಟ ಕೊಟ್ಬಿಟ್ರು, ನಾನು ಬದುಕಿಸ್ರು ಮಾರಾಯ.
ಏ ಸೌಕರ್ಯ ಕೊಡ್ತೀನಿ ಅಂತ ಹೇಳ್ತಿಲ್ರಿ ನಿಮ್ಗ. ನೀವು ಹತ್ತರ ಬಡ್ಡಿ ಅಂದ್ರೆ ಯಾರು ಕೊಡ್ತಾರ ಹೇಳ್ರಿ ನೋಡು.
ಯಪ್ಪ.
ಏ ಸಿದಾನ ಮತ್ತೆ
ಹತ್ತರ ಬಡ್ಡಿ ಐದರ ಬಡ್ಡಿ ಅಂತ ಮಾತಾಡಿದಂತ ಅವಂಗೇನು?
ಹ್ಮ್ ಮತ್ತೆ ಮಾನ್ಯ ಮಾನ್ಯ ನಾ ಹೊಲಿಂದ ಬರುವಾಗ ಅಂದಿಲ್ಲೋಣೆ
ಅದೇ
ಅಂದಿಲ್ಲ? ಏ ಮಾನ್ಯ ನಾ ಹೊಲಿಂದ ಬರುವಾಗ ಅಂದಿಲ್ಲಪ್ಪ ನೀನ ಅಂದಿಲ್ಲ ಹೇಳ. ಹತ್ತರ ಬಡ್ಡಿ ಹಾ ಮೂವತ್ತು ಸಾವಿರ ರೂಪಾಯಿ ಬಡ್ಡಿ ಆಗೈತಿ ಅಂತ ಅಂದಿಲ್ಲೋಣೆ?
ಹ್ಞೂ ಹ್ಞೂ ರೀ.
ಹಾ ಮತ್ತ ಆ ಮತ್ತೆ ಇವ್ರು ಏ ಮತ್ತೆ ನೀನು ನೀನು ನೋಡ್ರೆ ಎರಡು ಬಡ್ಡಿ ಅಂದಿಪ್ಪ ಅಂದಿಲ್ಲ.
ಏ ನನಗ ಅವ್ರು ಕೊಡು.
ಏಯ್, ನಾ ಒಬ್ಬದಂತ ಬಂದಿರಿ? ಹಾ,
ಏನ್ ಇದನ್ ದಾದಾಗಿರಿ ಬಂದಿದ್ದೀರ?
ಚೂಚುತ್ತನ ಮತ್ತ ಚೂಚುತ್ತನ ಮತ್ತ ನೋಡ ಮತ್ತೆ ನಿಮ್ಮನ. ತಪ್ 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 ತಪ್.
ಹಾ,
ಏನ್ ದಬಾಣಿಕೆ ಮಾಡ್ತೀನಿ ನಮಗನ ಇಲ್ಲೇ?
ದಾದಾಗಿರಿ ದಂದಾಗ ಬರಕ್ ಬಂದಿ?
ಬ್ಯಾಡ್ರಿ ಬ್ಯಾಡ್ರಿ.
ಊರ್ ತುಂಬಾ ಇದನ್ನ ಮಾಡತ್ತೀರ? ಹಾ ಊರ್ ತುಂಬಾ ಇದನ್ನ ಮಾಡತ್ತೀರಿ?
ಹತ್ತರ ಬಡ್ಡಿ ಐದರ ಬಡ್ಡಿ ಅಂತ ನಾಟಕ ಮಾಡ್ತೀರಿ ಇಬ್ರು.
ಹತ್ತರ ಬಡ್ಡಿ.
ಅಯ್ಯೋ ಯಪ್ಪ.